Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನ ಹೇಗಾದರೂ ಮಾಡಿ ಕೆಲಸದಿಂದ ತೆಗಿಬೇಕು ಅಂತ ಹೇಳಿ ಈ ಕಡೆ ಶ್ರೇಷ್ಠ, ಕನ್ನಿಕಾ ಇಬ್ಬರು ಹೋಟೆಲ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಕನ್ನಿಕಾ, ನೀನೇನೋ ಹಾಗೆ ಬಿಲ್ಡಪ್ ಕೊಟ್ಟೆ ಭಾಗ್ಯನ ತೆಗಿಬೇಕು ಅಂತ ಹೇಳಿ, ನೋಡಿದ್ರೆ ನೀನೇನು ಮಾಡ್ತಾನೆ ಇಲ್ವಲ್ಲ ಅಂತ ಹೇಳಿ ಶ್ರೇಷ್ಠ ಕೇಳಿದ್ದಕ್ಕೆ ಕನ್ನಿಕಾ ಹೇಳ್ತಾಳೆ, ನೋಡು ನಾನು ಹಾಗೆ ಅಂದ್ಕೊಂಡೆ, ಅದು ನನಗೆ ಗೊತ್ತಿರೋ ಹೋಟ್ಲು ನಮ್ಮ ಅಣ್ಣನ ಹೋಟ್ಲೇ ಹೇಳಬೇಕು ಅಂದರೆ, ಆದರೆ ಏನು ರೀಸನ್ ಇಲ್ದಿರ ಹೇಗೆ ತೆಗೆಯೋದು, ನೀನೇ ಯೋಚನೆ ಮಾಡು. ಅವಳ ಬೇರೆ ಪಾಪ್ಯುಲರ್ ಆಗಿದ್ದಾಳೆ, ಇದರಿಂದ ನಾಳೆ ಕೆಟ್ಟ ಹೆಸರು ನಮ್ಮ ಹೋಟ್ಲಿಗೆ ಬಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸಮಯ ಸಂದರ್ಭ ನೋಡಿ ಅವಳಿಗೆ ಹೇಗಾದರೂ ಮಾಡಿ ಕೆಲಸದಿಂದ ತೆಗೆಯೋ ಹಾಗೆ ಮಾಡೋಣ ಅಂತ ಹೇಳಿ ಮಾತಾಡಿಕೊಂಡು ಈ ಕಡೆ ಪ್ಲ್ಯಾನನ್ನು ರೆಡಿ ಮಾಡ್ತಾರೆ. ಹಾಗೆ ಬೇರೆಯವ್ರ ಮುಖಾಂತರ ಅವಳಿಗೆ ಅವಮಾನ ಮಾಡಿ ಕೆಲಸ ಹೋಗೋ ಹಾಗೆ ಮಾಡಬೇಕು ಅಂತಲೂ ಈ ಕಡೆ ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ಭಾಗ್ಯ ತನ್ನ ಮಾವನ ಕರ್ಕೊಂಡೋಗಿ ಕಾರನ್ನು ತೆಗೆದುಕೊಂಡು, ಮಾವ ನೋಡಿ ನಿಮ್ಗಾಗಿ ಕಾರ್ ತೆಕ್ಕೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತಾಳೆ. ಈ ಕಡೆ ತುಂಬ ಖುಷಿ ಆಗ್ತಾರೆ ಮನೆಯವರೆಲ್ಲ. ಅಂತೂ ಇಂತೂ ಭಾಗ್ಯನಿಗೆ ಭಾಗ್ಯವಂತೂ ನಮಗೆಲ್ಲರಿಗೂ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ತಾಂಡವ್ ನೋಡಿದ್ರೆ ಬಿದ್ದು ಸೊಂಟ ಮುರ್ಕೊಂಡಿರ್ತಾನೆ. ಶ್ರೇಷ್ಠ ಫೋನ್ ಮಾಡಿ, ತಾಂಡವ್ ನಿನ್ಗೊಂದು ಖುಷಿ ವಿಚಾರ ಹೇಳಬೇಕು ಅಂದಾಗ, ಏನು ಶ್ರೇಷ್ಠ ನೀನು ನಾನೇ ಇಲ್ಲಿ ಬಿದ್ದು ಸೊಂಟ ಮುರ್ಕೊಂಡಿದ್ರೆ ನೀನು ನೋಡಿದ್ರೆ ಖುಷಿ ವಿಚಾರ ಹೇಳಬೇಕು ಅಂತ ಇದೆಯಲ್ಲ ಅಂತ ಹೇಳಿದ್ದಕ್ಕೆ, ಹೌದು ತಾಂಡವ್ ನಿನಗೆ ಈ ಮಾತು ಕೇಳಿದ್ರೆ ಎಷ್ಟು ಖುಷಿ ಆಗ್ತಿ ಗೊತ್ತಾ ಅಂತ ಹೇಳಿ ಭಾಗ್ಯನ ಕೆಲಸದಿಂದ ತೆಗೆಯೋ ಹಾಗೆ ಮಾಡೋಕ್ಕೆ ಏರ್ಪಾಡೆಲ್ಲ ಆಗಿದೆ, ಇನ್ನು ಭಾಗ್ಯನ ಕೆಲಸ ಹೋಗುತ್ತೆ ಅಂದ ತಕ್ಷಣ, ನೀನು ನಿಜ ಹೇಳ್ತಾ ಇದೀಯ, ನನಗಂತೂ ಈ ಸೊಂಟ ಮುರಿದಿದ್ರೂ ಪರವಾಗಿಲ್ಲ, ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅವಳು ಬೀದಿಗೆ ಬರೋದು ನೋಡೋಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳಿ ತುಂಬ ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಈ ಕಡೆ ಮಾರನೇ ದಿನ ಇನ್ನೇನು ಹೋಟ್ಲಿಗೆ ಹೋಗಬೇಕು ಅಂತ ಹೇಳಿ ಭಾಗ್ಯ ರೆಡಿ ಆಗಬೇಕಾದ್ರೆ ಭಾಗ್ಯನಿಗೆ ಫೋನ್ ಬರುತ್ತೆ, ಮೇಡಮ್ ಇನ್ಮೇಲೆ ನೀವು ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳಿ. ಅದನ್ನು ಕೇಳಿ ಈ ಕಡೆ ಭಾಗ್ಯ ತುಂಬ ಶಾಕ್ ಆಗ್ತಾಳೆ. ಏನು ನಾನು ಕೆಲ್ಸಕ್ಕೆ ಹೋಗ್ಬಾರ್ದಾ, ಕೆಲ್ಸಕ್ಕೆ ಹೋಗ್ದಿರೇ ಇದ್ದರೆ ಮುಂದೆ ಜೀವನ ಹೇಗೆ ಮಾಡೋದು, ಅತ್ತೆ ಮಾವ ನನ್ನ ಮಕ್ಕಳನ್ನೆಲ್ಲ ಹೇಗೆ ನೋಡ್ಕೊಳ್ಳೋದು ಅಂತ ಹೇಳಿ ಅಂದ್ಕೊಂಡೇ ಹೋಗಬೇಕಾದ್ರೆ ಜೋಕರ್ ಹಾಕೋದು ಗೊತ್ತಾಗತ್ತೆ. ಇವಳಿಲ್ಲ ನಾನು ಮಾಡಲೇಬೇಕು ನನ್ನ ಮಕ್ಕಳಿಗೋಸ್ಕರ ಅಂತ ಹೇಳಿ ಜೋಕರ್ ಕೆಲಸಕ್ಕೂ ಭಾಗ್ಯ ರೆಡಿ ಆಗ್ತಾಳೆ, ಜೋಕರಾಗಿ ಮಾಡ್ತಾಳೆ. ಮತ್ತು ಭಾಗ್ಯ ಮುಂದೆ ಏನು ಮಾಡ್ತಾಳೆ, ಅವಳು ಹೋಟೆಲ್ ಕೆಲಸನ ಅವಳು ವಾಪಸ್ ತೆಗೆದುಕೊಳ್ಳುತ್ತಾಳ ಅಥವಾ ಶ್ರೇಷ್ಠ ತಾಂಡವ್ ಮಾಡೋ ಅವಮಾನಗಳನ್ನೆಲ್ಲ ಸಹಿಸ್ಕೊಂಡು ಹೇಗೆ ಮೆಟ್ಟಿ ನಿಲ್ತಾಳೆ, ಅವರಿಬ್ಬರಿಗೆ ಬುದ್ಧಿ ಕಲಿಸ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಇನ್ನು ಭಾಗ್ಯ ಶ್ರೇಷ್ಠ ತಾಂಡವ್ಗೆ ತಿರುಗೇಟು ಹೇಗೆ ಕೊಡ್ತಾಳೆ ಅಂತ ಹೇಳಿ ಮುಂದೆ ನೋಡೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.